ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಒಂದು ಕೂಡ ನದಿ ಇಲ್ಲ? ನಿಮ್ಮ ಆಯ್ಕೆಗಳು: A Italy, B France, C Germany, D Saudi Arabia. ನಿಮ್ಮ ಸರಿಯಾದ ಉತ್ತರ ಡಿ ಸೌದಿ ಅರೇಬಿಯಾ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಮೂರು ಮೆದುಳುಗಳಿವೆ? ನಿಮ್ಮ ಆಯ್ಕೆಗಳು: ಎ ಸಿಂಹ, ಬಿ ಮೊಸಳೆ, ಸಿ ಅಕ್ಟೋಪಸ್, ಡಿ ತಿಮಿಂಗಿಲ. ನಿಮ್ಮ ಸರಿಯಾದ ಉತ್ತರ ಸಿ ಅಕ್ಟೋಪಸ್. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ದುಬಾರಿ ಫೋನು ಯಾರದಾಗಿದೆ? ನಿಮ್ಮ ಆಯ್ಕೆಗಳು: A Virat Kohli, B Salman Khan, C MS Dhoni, D Nita Ambani. ನಿಮ್ಮ ಸರಿಯಾದ ಉತ್ತರ ಡಿ ನೀತಾ ಅಂಬಾನಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದ ಸಾಂಸ್ಕೃತಿಕ ನಗರ ಎಂದು ಯಾವ ನಗರಕ್ಕೆ ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: A Mysuru, B Tumakuru, C Gadag, D Yadgir. ನಿಮ್ಮ ಸರಿಯಾದ ಉತ್ತರ ಎ ಮೈಸೂರು. ನಿಮ್ಮ ಐದನೆಯ ಪ್ರಶ್ನೆ, ನದಿಗಳ ತಾಯಿ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಎ ಕಾವೇರಿ ನದಿ, ಬಿ ಕೃಷ್ಣ ನದಿ, ಸಿ ಗಂಗಾ ನದಿ, ಡಿ ಯಮುನಾ ನದಿ. ನಿಮ್ಮ ಸರಿಯಾದ ಉತ್ತರ ಸಿ ಗಂಗಾ ನದಿ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೆಯ ಪ್ರಶ್ನೆ, ಇಂಡಿಯಾ ಗೇಟ್ ಎಲ್ಲಿ ಇದೆ? ನಿಮ್ಮ ಆಯ್ಕೆಗಳು: A Mumbai, B New Delhi, C Kerala, D Kolkata. ನಿಮ್ಮ ಸರಿಯಾದ ಉತ್ತರ ಬಿ ನವದೆಹಲಿ. ನಿಮ್ಮ ಏಳನೆಯ ಪ್ರಶ್ನೆ, ಗೊಮ್ಮಟೇಶ್ವರ ವಿಗ್ರಹ ಕರ್ನಾಟಕದ ಯಾವ ನಗರದಲ್ಲಿದೆ? ನಿಮ್ಮ ಆಯ್ಕೆಗಳು: A Mysuru, B Bengaluru, C Shravanabelagola, D Dharwad. ನಿಮ್ಮ ಸರಿಯಾದ ಉತ್ತರ ಸಿ ಶ್ರವಣಬೆಳಗೊಳ. ನಿಮ್ಮ ಎಂಟನೆಯ ಪ್ರಶ್ನೆ, ಕರ್ನಾಟಕದ ಧ್ವಜದಲ್ಲಿರುವ ಎರಡು ಬಣ್ಣಗಳ ಅರ್ಥವೇನು? ನಿಮ್ಮ ಆಯ್ಕೆಗಳು: ಎ ಶಾಂತಿ ಮತ್ತು ಧೈರ್ಯ, ಬಿ ಕೃಷಿ ಮತ್ತು ಉದ್ಯಮ, ಸಿ ಧರ್ಮ ಮತ್ತು ಕ್ರಾಂತಿ, ಡಿ ಶಕ್ತಿ ಮತ್ತು ತ್ಯಾಗ.
ನಿಮ್ಮ ಸರಿಯಾದ ಉತ್ತರ ಎ ಶಾಂತಿ ಮತ್ತು ಧೈರ್ಯ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಸ್ವಚ್ಛ ಜಿಲ್ಲೆ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: A Bengaluru, B Mysuru, C Hubballi, D Davanagere. ನಿಮ್ಮ ಸರಿಯಾದ ಉತ್ತರ ಬಿ ಮೈಸೂರು. ನಿಮ್ಮ 10ನೆಯ ಪ್ರಶ್ನೆ, ವರ್ಷಕ್ಕೊಮ್ಮೆ ನೀರು ಕುಡಿಯುವ ಪಕ್ಷಿ ಯಾವುದು? ನಿಮ್ಮ ಆಯ್ಕೆಗಳು: ಎ ನವಿಲು, ಬಿ ಕಾಗೆ, ಸಿ ಪಾರಿವಾಳ, ಡಿ ಜಾಕೋಬಿನ್. ನಿಮ್ಮ ಸರಿಯಾದ ಉತ್ತರ ಡಿ ಜಾಕೋಬಿನ್. ನಿಮ್ಮ 11ನೆಯ ಪ್ರಶ್ನೆ, ಕರ್ನಾಟಕದ ಕಿರೀಟ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: A Kodagu, B Shivamogga, C Bidar, D Bagalkot. ನಿಮ್ಮ ಸರಿಯಾದ ಉತ್ತರ ಸಿ ಬೀದರ್. ನಿಮ್ಮ 12ನೆಯ ಪ್ರಶ್ನೆ, ಯಾವ ಪಕ್ಷಿ 360 ಡಿಗ್ರಿ ಕುತ್ತಿಗೆಯನ್ನು ತಿರುಗಿಸುತ್ತದೆ? ನಿಮ್ಮ ಆಯ್ಕೆಗಳು: ಎ ಹದ್ದು, ಬಿ ಕೋಗಿಲೆ, ಸಿ ಕಾಗೆ, ಡಿ ಗೂಬೆ. ನಿಮ್ಮ ಸರಿಯಾದ ಉತ್ತರ ಡಿ ಗೂಬೆ. ನಿಮ್ಮ 13ನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಸೊಳ್ಳೆಗಳು ಇರುವುದಿಲ್ಲ? ನಿಮ್ಮ ಆಯ್ಕೆಗಳು: A China, B Bharat, C Iceland, D England. ನಿಮ್ಮ ಸರಿಯಾದ ಉತ್ತರ ಸಿ ಐಸ್ಲ್ಯಾಂಡ್. ನಿಮ್ಮ 14ನೆಯ ಪ್ರಶ್ನೆ, ಯಾವ ಜೀವಿ ಉಪ್ಪು ಮುಟ್ಟಿದ ತಕ್ಷಣ ಸಾಯುತ್ತದೆ? ನಿಮ್ಮ ಆಯ್ಕೆಗಳು: ಎ ಇಲಿ, ಬಿ ಹಲ್ಲಿ, ಸಿ ಜಿಗಣೆ, ಡಿ ನೊಣ. ನಿಮ್ಮ ಸರಿಯಾದ ಉತ್ತರ ಸಿ ಜಿಗಣೆ. ನಿಮ್ಮ 15ನೆಯ ಪ್ರಶ್ನೆ, ಬ್ಲೂ ಜೀನ್ಸ್ ಧರಿಸುವುದು ಯಾವ ದೇಶದಲ್ಲಿ ಕಾನೂನು ಬಾಹಿರವಾಗಿದೆ? ನಿಮ್ಮ ಆಯ್ಕೆಗಳು: A China, B Iran, C Saudi Arabia, D Uttara Korea. ನಿಮ್ಮ ಸರಿಯಾದ ಉತ್ತರ ಡಿ ಉತ್ತರ ಕೊರಿಯಾ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 16ನೆಯ ಪ್ರಶ್ನೆ, ಕತ್ತೆಯನ್ನು ಭಾರತದ ಯಾವ ರಾಜ್ಯದಲ್ಲಿ ಪೂಜಿಸುತ್ತಾರೆ? ನಿಮ್ಮ ಆಯ್ಕೆಗಳು: A Sikkim, B Rajasthan, C Kerala, D Gujarat.
ನಿಮ್ಮ ಸರಿಯಾದ ಉತ್ತರ ಬಿ ರಾಜಸ್ಥಾನ. ನಿಮ್ಮ 17ನೆಯ ಪ್ರಶ್ನೆ, ಯಾವ ದೇಶದ ರಾಷ್ಟ್ರೀಯ ಹಣ್ಣು ಬಾಳೆಹಣ್ಣು ಆಗಿದೆ? ನಿಮ್ಮ ಆಯ್ಕೆಗಳು: A Uganda, B Sri Lanka, C Cambodia, D Japan. ನಿಮ್ಮ ಸರಿಯಾದ ಉತ್ತರ ಸಿ ಕಾಂಬೋಡಿಯಾ. ನಿಮ್ಮ 18ನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯ ಅತ್ಯಂತ ಶ್ರೀಮಂತವಾಗಿದೆ? ನಿಮ್ಮ ಆಯ್ಕೆಗಳು: A Gujarat, B Karnataka, C Maharashtra, D Madhya Pradesh. ನಿಮ್ಮ ಸರಿಯಾದ ಉತ್ತರ ಸಿ ಮಹಾರಾಷ್ಟ್ರ. ನಿಮ್ಮ 19ನೇ ಪ್ರಶ್ನೆ, ಬಾಳೆಹಣ್ಣಿನ ಜೊತೆ ಏನು ತಿಂದರೆ ಮನುಷ್ಯ ಸಾಯುತ್ತಾನೆ? ನಿಮ್ಮ ಆಯ್ಕೆಗಳು: ಎ ಹಾಲು, ಬಿ ಮೊಟ್ಟೆ, ಸಿ ಪಪ್ಪಾಯ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಯಾವುದೂ ಇಲ್ಲ. ಈ ಪ್ರಶ್ನೆ ನಿಮಗಾಗಿ. ಯಾವ ಜೀವಿ 25,000 ಹಲ್ಲುಗಳನ್ನು ಹೊಂದಿದೆ? ನಿಮ್ಮ ಆಯ್ಕೆಗಳು: ಎ ಇಲಿ, ಬಿ ಶಾರ್ಕ್, ಸಿ ಹಾವು, ಡಿ ಬಸವನ ಹುಳು. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.